ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯಸಭಾ ಸದಸ್ಯರು ಈರಣ್ಣ ಕೆದಾಡಿ ಅವರು ನಮ್ಮ ಒಂದು ಅರವತ್ತು ವರ್ಷ ಮೇಲ್ಪಟ್ಟ ಎಲ್ಲ ಒಂದು ಅಜ್ಜ ಅಜ್ಜಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೇ ಮಾತಾಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ನೋಡಿ, ನಿಮ್ಮ ಮನೆಯಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟ ಅಜ್ಜ ಅಜ್ಜಿಯರು ಇರ್ತಾರೆ ಅಥವಾ ಅವ್ವ ಅಪ್ಪಗಳು ಇರ್ತಾರೆ. ಆದಷ್ಟು ವಿಡಿಯೋ ಎಂಡಿವರೆಗೆ ನೋಡಿ, ನಿಮಗೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗತ್ತೆ. ನೋಡಿ, ಈ ಒಂದು ವಿಡಿಯೋ ಎಂಡಿವರೆಗೆ ನೋಡಿ, ನಿಮ್ಮ ಒಂದು ಸ್ನೇಹಿತರಿಗೆ ಶೇರ್ ಮಾಡಿ. ಅವ್ರ ಮನೆಯಲ್ಲಿ ಅಜ್ಜ ಅಜ್ಜಿ ಇದ್ದೇ ಇರ್ತಾರೆ. ಅರವತ್ತು ವರ್ಷ ಮೇಲ್ಪಟ್ಟವರು ವಿಡಿಯೋ ಕೊನೆ ತನಕ ನೋಡಿ. ಅದೇ ರೀತಿಯಾಗಿ ಐವತ್ತು ವರ್ಷ ಮೇಲ್ಪಟ್ಟವರು ಕೂಡ ವಿಡಿಯೋ ಕೊನೆ ತನಕ ನೋಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ವಿಷಯಕ್ಕೆ ಸಂಬಂಧಪಟ್ಟಂತೆ ತಿಳಿಸ್ಕೊಡ್ತಾನೆ. ನೋಡಿ, ಯಾರ ಮನೆಯಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟ ಅಜ್ಜ ಅಜ್ಜಿ ಇದ್ದಿರಲ್ಲ, ಅರವತ್ತು ವರ್ಷ ಮೇಲ್ಪಟ್ಟ ವೃದ್ಧರು ಇದಿರ್ಬೋದು, ಯಾರಾದ್ರೂ ಇರ್ಬೋದು, ಈಗಾಗಲೇ ಪೆನ್ಷನ್ ಕೂಡ ಪಡಿತಾ ಇರ್ತಾರ. ಅದ್ರ ಜೊತೆಗೇನೆ ಈಗ ನಮ್ಮ ಒಂದು ರಾಜ್ಯ ಸರ್ಕಾರದ ಸಭಾ ಒಂದು ರಾಜ್ಯ ಸರ್ಕಾರದ ಸಭಾ ಒಂದು ಸದಸ್ಯರಾದಂತ ಕೆದಾಡಿ ಅವರು ಒಂದು ಹೊಸ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಅದೇನಂದ್ರೆ ಅನ್ನಪೂರ್ಣ ಯೋಜನೆ ಮುಖಾಂತರಾಗಿ, ಅನ್ನ ಭಾಗ್ಯ ಅಲ್ಲ, ಅನ್ನಪೂರ್ಣ ಯೋಜನೆ ಮುಖಾಂತರಾಗಿ ಈ ಒಂದು ಅರವತ್ತು ವರ್ಷ ಮೇಲ್ಪಟ್ಟ ಎಲ್ಲ ಒಂದು ವೃದ್ಧರಿಗೆ ಸಂಬಂಧಪಟ್ಟಂತೆ, ಅಜ್ಜ ಅಜ್ಜಿಯರಿಗೆ ಸಂಬಂಧಪಟ್ಟಂತೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಂತ ಮಾತಾಡಿದ್ದಾರೆ. ಹೌದು ವೀಕ್ಷಕರೇ, ನಮ್ಮೊಂದು ರಾಜ್ಯಸಭೆ ಒಂದು ಸದಸ್ಯರಾದಂತ ಕೆದಾಡಿ ಅವರು ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಂತ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಈಗ ನೋಡ್ತಾ ಇರ್ಬೋದು, ಎಲ್ಲರಿಗೂ ಖುಷಿ ವಿಚಾರ ಕೊಟ್ಟಿದ್ದಾರೆ ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ ಮಂಡನೆಯಲ್ಲಿ. ಆದ್ರೆ ಈ ಒಂದು ಅಜ್ಜ ಅಜ್ಜರಿಗೆ ಯಾವುದೇ ಕಾರಣಕ್ಕೂ ಕೊಟ್ಟಿದ್ದೆಲ್ಲ, ಈಗ ಕೊಟ್ಟಿದ್ದಾರೆ. ಈಗಿನ ಮುಂದೆ ಪೆನ್ಷನ್ ಕೂಡ ಬರತ್ತೆ, ಅದ್ರ ಜೊತೆಗೆ ಹತ್ತು ಕೆಜಿ ಅಕ್ಕಿ ಕೂಡ ಕೊಡ್ತಾರೆ. ನಿಮ್ಗೆ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಯಾರ್ಯಾರು ಅರವತ್ತು ವರ್ಷ ಮೇಲ್ಪಟ್ಟಿರಲ್ಲ ಅವ್ರಿಗೆ ಏನೇನು ಮಾಡ್ಬೇಕಂತ ಒಂದೊಂದೇ ಡೀಟೇಲ್ಸ್ ತಿಳಿಸ್ಕೊಡ್ತಾನೆ. ನೋಡಿ, ಈಗ ಉಚಿತವಾಗಿ ಅಕ್ಕಿ ಪಡಿಬೇಕಂದ್ರೆ ಹತ್ತು ಕೆಜಿ ನಿಮ್ಗೆ ಅಕ್ಕಿ ಬರತ್ತೆ. ಇನ್ನು ಮುಂದೆ ಅಕ್ಕಿ ಕೊಡೋದಕ್ಕೆ ನಿರ್ಧಾರ ಕೂಡ ಮಾಡಿದ್ದಾರೆ. ಬೇರೆ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಒಂದು ರಾಜ್ಯದಲ್ಲಿ ಮತ್ತು ಕೇಂದ್ರ ಸರ್ಕಾರದ ಸಚಿವರು ಅವರೆಲ್ಲ ಮಾತಾಡಿದ್ದಾರೆ. ಈಗ ಸಭೆಯಲ್ಲಿ ಅಥವಾ ಆ ಒಂದು ಮೀಟಿಂಗ್ ನಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ರೀತಿಯಾಗಿ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಕೊಡ್ಲೇಬೇಕು, ಅನ್ನಪೂರ್ಣ ಯೋಜನೆ ಜಾರಿ ಮಾಡಿ. ಈ ಒಂದು ಅನ್ನಪೂರ್ಣ ಯೋಜನೆ ಮುಖಾಂತರಾಗಿ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಹತ್ತು ಕೆಜಿ ಅಕ್ಕಿ ಕೊಡ್ಲೇಬೇಕು. ಅವರ ಪಾಪ ಎಲ್ಲಿ ದುಡಿಯೋದಕ್ಕಾಗೋದಿಲ್ಲ, ಅದೇ ರೀತಿಯಾಗಿ ಎಲ್ಲಿಂದ ತಿನ್ಬೇಕಂತ ಹೇಳಿ ಈಗ ನೋಡ್ತಾ ಇರ್ಬೋದು ಯಾವ ರೀತಿಯ ಪರಿಸ್ಥಿತಿ ಆಗ್ತಾ ಇದೆ. ಮಕ್ಕಳು ಆ ಒಂದು ಅರವತ್ತು ವರ್ಷ ಮೇಲ್ಪಟ್ಟಿರ್ತಾರಲ್ಲ, ಅವರಿಗೆ ಓದು ಮಕ್ಕಳಿದ್ದವರು ವೃದ್ಧಾಶ್ರಮಕ್ಕೆ ಬಿಡ್ತಿದ್ದಾರೆ. ಅದನ್ನ ತಪ್ಪೋ ಸಲುವಾಗಿ ಅಲ್ಲಿ ಬಿಡಬಾರ್ದಂತ ಹೇಳಿ ಈ ಒಂದು ನಿರ್ಧಾರ ಮಾಡಿದ್ದಾರೆ ಸರ್ಕಾರದಿಂದ. ಈ ಒಂದು ನಿರ್ಧಾರ ಒಳ್ಳೇದ ಅಥವಾ ತಪ್ಪ ಅಂತ comment ನಲ್ಲಿ ತಿಳಿಸಿ, ನಿಮ್ಮ ಮನಸ್ಸಿಗೆ ತುಂಬಾ ಹೆಲ್ಪ್ ಆಗತ್ತೆ. ಈಗ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಅಥವಾ ಐವತ್ತು ವರ್ಷ ಆದವ್ರಿಗೆ ಅವರಿಗೆ ಈ ಒಂದು ಮಕ್ಕಳು ನೋಡ್ತಾ ಇಲ್ಲ, ಓದು ವೃದ್ಧಾಶ್ರಮಕ್ಕೆ ಬಿಡ್ತಿದ್ದಾರೆ. ಇಂಥ ಒಂದು ಮಕ್ಕಳಿದಾರಲ್ಲ ಅಂಥವ್ರಿಗೆ ಕೆರು ತಗೊಂಡ್ ಬಿಡಬೇಕು. ನೋಡಿ, ಪಾಪ ಸಾಕಿರ್ತಾರೆ, ಅಂಥವ್ರನ್ನ ಓದಿ ಓದ್ ಅನಾಥಾಶ್ರಮಕ್ಕೆ ಬಿಡ್ತಾರಲ್ಲ, ಇವರಿಗೆ ಏನಂದ್ರು ಕೂಡ ಪ್ರಯೋಜನ ಇಲ್ಲ ನೋಡಿ. ಅಂಥವ್ರ ಸಲುವಾಗಿನೇ ನಮ್ಮ ಒಂದು ರಾಜ್ಯ ಸರ್ಕಾರದಿಂದ ಈ ಒಂದು ಡಿಸಿಷನ್ ತಗೊಂಡಿದ್ದಾರೆ. ಹತ್ತು ಕೆ ಜಿ ಅಕ್ಕಿ ಕೊಡ್ತಾರೆ ಅರವತ್ತು ವರ್ಷದವ್ರಿಗೆ. ಇದೊಂದು ಭರ್ಜರಿ ಗುಡ್ ನ್ಯೂಸ್. ಇನ್ನು ಮುಂದೆ ಅದರ ಬಗ್ಗೆ ಒಂದು ಅಪ್ಲೈ ಮಾಡುವ ಪ್ರೊಸೆಸಿಂಗ್ ಕೂಡ ಬರತ್ತೆ. ಆ ಒಂದು ಪ್ರೊಸೆಸಿಂಗ್ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾನೆ. ಅದೇ ರೀತಿಯಾಗಿ ಏನೇನು ಡಾಕ್ಯುಮೆಂಟ್ಸ್ ಬೇಕಂತ ಅದನ್ನು ಕೂಡ ತಿಳಿಸ್ಕೊಡ್ತೇನೆ. ಉದಾಹರಣೆಗೆ ಡಾಕ್ಯುಮೆಂಟ್ಸ್ ಅಂದ್ರೆ ನಿಮ್ಮ ಒಂದು ಪಿಂಚಣಿ ಪ್ರಮಾಣ ಪತ್ರ ಬೇಕಾಗತ್ತೆ. ಅದೇ ರೀತಿಯಾಗಿ ಅರವತ್ತು ವರ್ಷ ಮೇಲ್ಪಟ್ಟಿದ್ದೀರಾ ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಬೇಕಾಗತ್ತೆ, ನಿಮ್ಮ ಆಧಾರ್ ಕಾರ್ಡ್ ಬೇಕಾಗತ್ತೆ, ನಿಮ್ಮ ಫೋಟೋ ಬೇಕಾಗತ್ತೆ, ಅದ ನಂತರ ನಿಮ್ಮ ಒಂದು ಬ್ಯಾಂಕ್ ಖಾತೆ ಬೇಕಾಗತ್ತೆ ಮತ್ತು ರೇಷನ್ ಕಾರ್ಡ್ ಬೇಕಾಗತ್ತೆ. ಇಷ್ಟಾದ್ರೆ ಮುಗಿಯುತ್ತು. ನಿಮಗೆ ಐದು ಕೆ ಜಿ ಅಕ್ಕಿ ಕೊಡ್ತಾರಲ್ಲ, ಅದರಲ್ಲಿ ನಿಮಗೆ ಪ್ಲಸ್ ಮಾಡಿ ಹತ್ತು ಕೆ ಜಿ ಕೊಡ್ತಾರೆ. ಉಳಿದಂಥವ್ರಿಗೆ ಏನು ಐದು ಕೆ ಜಿ ಕೊಡ್ತಾರಲ್ಲ ಅದಷ್ಟೇ ಕೊಡ್ತಾರೆ ರಾಜ್ಯ ಕೇಂದ್ರ ಸರ್ಕಾರದಿಂದ. ಅವರು ವೃದ್ಧಾಶ್ರಮ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಹತ್ತು ಕೆ ಜಿ ಕೊಡ್ತಾರೆ, ಉಳಿದಂಥವ್ರಿಗೆ ಐದು ಕೆ ಜಿ ಕೊಡ್ತಾರೆ. ಈ ರೀತಿಯಾಗಿ ಇನ್ನು ಮುಂದೆ ಜಾರಿ ಮಾಡ್ತಿದ್ದಾರೆ ಅನ್ನಪೂರ್ಣ ಯೋಜನೆ ಅಂತ ಹೇಳಿ. ಈ ಒಂದು ಅನ್ನಪೂರ್ಣ ಯೋಜನೆ ಮುಖಾಂತರ ನಿಮಗೆ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಅಕ್ಕಿ ಸಿಗತ್ತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ನಲ್ಲಿ ತಿಳಿಸಿ. ಇದು ಯೋಜನೆ ಜಾರಿ ಮಾಡಿದ್ರೆ ಒಳ್ಳೇದ ಅಥವಾ ಮಾಡಬಾರ್ದ ಅಂತ ಕಮೆಂಟ್ನಲ್ಲಿ ತಿಳಿಸಿ. ನಮಗಂತೂ ಮಾಡಿದ್ರೆ ತುಂಬಾ ಒಳ್ಳೇದು ಅನ್ಸತ್ತೆ. ಪಾಪ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗತ್ತೆ.